ಈ ಕಳ್ಳನ ಮಕ್ಕಳು ಬೆನ್ನ ಹಿಂದೆನೆ ಬರ್ತಿದಾರಲ್ಲಪ್ಪ. ನನ್ನ ಬ್ಯಾಗಲ್ಲಿರೋ ಚಕ್ಲಿ ನಿಪ್ಪಟ್ಟು ಏನಾದ್ರು ತಿನ್ನಕ್ ಬಂದಿದಾರ ಅಥವಾ ಗೋಲ್ಡ್ ಕದಿಯಕ್ ಬಂದಿರ್ಬೋದಾ?
ಕೋಳಿ ಹಿಡಿತಾರಲ್ಲ ಕೋಳಿ, ಹಂಗೆ ಪಟ್ಟಾಗಿ ಹಿಡಿಬೇಕು ಕಣ ಇವನ್ನ. ನೋಡೋದಕ್ಕೆ ಕಳ್ಳನ್ ತರನೇ ಇದ್ದಾನೆ.
ಡೌಟೇ ಬೇಡ ಮಗ, ಪ್ರೊಫೆಷನಲ್ ಕಳ್ಳ ಇವನು.
ಹ್ಮ್
ಎಲ್ರು ಮನೆ ಅಡ್ರೆಸ್ ಕೇಳಿದ್ರೆ ಇವನು ಮನೇಲಿ ಯಾರ್ಯಾರಿದ್ದಾರೆ ಅಂತಾನು ಕೇಳ್ತಿದ್ದಾನೆ.
ಹೌದು.
ಕಳ್ಳನ ಮಗ, ಕಳ್ಳನ ಮಗ, ಪ್ರೋ ಮ್ಯಾಕ್ಸ್ ಇವನು. ಲೋ ಕೇಳಿಸ್ಕೋ, ಆ ಬ್ಯಾಗ್ ನೋಡು, ಬ್ಯಾಗ್ ವೆಯ್ಟ್ ಇದೆ. ಬಾಗ್ಲು ಹೊಡಿಯಕ್ಕೆ ಎಲ್ಲ ತರನು ಟೂಲ್ಸ್ ತಂದಿದ್ದಾನೆ. ಬೀರು ತೆಗಿ ಕೀನು ತಂದಿದ್ದಾನೆ ಅನ್ಸುತ್ ಮಗ.
ಹ್ಞೂ ಕಣ.
ಲೋ ಬೇಗ ಬಾರು, ಓಡೋಗ್ತಾನೆ.
ಆ ಇಷ್ಟೊಂದು ಮನೆಗಳು, ಇಂಥದ್ದೇ ವಟಾರ ಅಂತ ಹೇಳಿದ್ ನೆನಪು. ಇದರಲ್ಲೇ ಯಾವುದಾದ್ರೂ ಒಂದು ಭಾರ್ಗವಿ ಮನೆ ಆಗಿರುತ್ತೆ. ಭಾರ್ಗವಿ ಮಗಳೇ, ಭಾರ್ಗವಿ ಮಗಳೇ, ಭಾರ್ಗವಿ, ಅಳಿಮಯ್ಯ, ಓ ಅಳಿಮಯ್ಯ ಮಗಳೇ, ಭಾರ್ಗವಿ,
ಭಾರ್ಗವ ನೋಡ್ ಭಾರ್ಗವ, ನಮ್ಮನೆ ಕಳ್ಳ ಅಂತವನೆ.
ಏಯ್ ಏನ್ ಹೇಳ್ರದು?
ಕಳ್ಳ ಕಳ್ಳ ಬಂದಾನೆ.
ಕಳ್ಳ ಅಪ್ಪಾಜಿ, ಕಳ್ಳ
ಸುಮ್ನೆ ಸುಮ್ನೆ. ಏನಂತ? ಯಾರು ಇವನು?
ಅಪ್ಪಾಜಿ, ಟಿಪ್ ಟಾಪ್ ಕಳ್ಳ ಅಪ್ಪಾಜಿ, ನಮ್ಮನೆ ನುಗ್ಗಕ್ ಬಂದಿದ್ದ, ಅದಕ್ಕೆ ಹಿಡ್ಕೊಂಡ್ ತೊದಕ್ತಾ ಇದೀವಿ.
ಏ
ಬೆಳ ಬೆಳಗ್ಗೆನೆ ಕನ್ನಾಕ ಕೊಟ್ಟಿದ್ದಾನ, ಎಷ್ಟೋ ಧೈರ್ಯ ನಿನಗೆ. ರೇ ಏನ್ರ ಮುಖ ನೋಡ್ತಿದ್ದೀರಾ, ಓಡಿರೋ.
ಅಳಿಮಯ್ಯ, ಅಳಿಮಯ್ಯ,
ಮಾವ ಒಂದ್ ನಿಮಿಷ ಒಂದ್ ನಿಮಿಷ.
ಅಳಿಮಯ್ಯ.
ಅಳಿಮಯ್ಯ.
ಲೋ, ಇವ್ರು ಯಾರು ಅಂತ ಗೊತ್ತೇನ್ರೋ?
ಇವನ್ ಯಾರ್ ಬರ್ಗು ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದಾನೆ, ಮುಖ ನೋಡಿದ್ರೆ ಗೊತ್ತಾಗದೇ ಇಲ್ಲ. ಕಳ್ಳ ಕಳ್ಳ ತರ ಅವನೇ.
ಹಳೆ ಮಯ್ಯ ಮಗಳ.
ಮಾವ
ಮಾವ
ಹಳೆ ಮಯ್ಯ ಕಳ್ಳರು, ಈ ನನ್ನ ಮಕ್ಕಳೇ ಕಳ್ಳರು.
ಅಲ್ಲ, ನಮ್ಮ ಏರಿಯಾಗೆ ಬಂದು ನಮ್ಮ ಭಾರ್ಗವಿ ಮನೆ ಅಡ್ರೆಸ್ ಯಾಕೆ ಕೇಳಿದ್ರಿ?
ನೀವಿಬ್ರು ಹಿಂದಿಂದ ಯಾಕೆ ಬಂದ್ರಿ?
ನೀವು ಮನೇಲಿ ಯಾರ್ ಯಾರಿದ್ದಾರೆ ಅಂದ್ರಲ್ಲ, ಅದಕ್ಕೆ ಫಾಲೋ ಮಾಡ್ಕೊಂಬಂದ್ವಿ.
ಯಾರ್ಯಾರು ಇದಾರೆ ಅಂತ ಕೇಳಿದ್ದು ಮನೆ ಒಳಗ್ ಹೋಗೋದಕ್ಕೆ, ಕನ್ನ ಹಾಕೋದಕ್ಕಲ್ಲ. ಈ ಶ್ರೀಮಂತ
ಮಾವ, ಯಾರಿಗಾದ್ರೂ ಏಟ್ ಬೀಳುವಾಗ ಅಯ್ಯೋ ಅಮ್ಮ ಅಂತಾರೆ, ನೀನ್ ಯಾಕೋ ಕಳ್ಳ ಕಳ್ಳ ಅಂತಿದ್ಯಾ?
ಹಳೆಮಯ್ಯ, ಇವರಿಬ್ರು ಕಳ್ಳನ್ ಮಕ್ಕಳು, ಇವರಿಂದ ಕಾಪಾಡೋದಕ್ಕೆ ಕಾಪಾಡಿ ಕಾಪಾಡಿ ಅನ್ನೋದ್ ಬಿಟ್ಟು ಕಳ್ಳ ಕಳ್ಳ ಅಂತ ಹೇಳ್ತಿದ್ದೆ.
ಶ್ರೀಮಂತಪ್ಪ, ಸಾರಿ, ನೀವು ಅಂತ ಗೊತ್ತಿಲ್ಲದೆ ಹೀಗಾಗೋಯ್ತು, ಬೇಜಾರಾಗ್ಬೇಡಿ.
ಅಲ್ಲೇ ನಿಂತಿದ್ದೀರಲ್ಲಪ್ಪ, ಒಳಗೆ ಬನ್ನಿ, ತಿಂಡಿ ಕೊಡ್ತೀನಿ.
ಅಮ್ಮ, ತಿಂಡಿ ಏನು ಎಲ್ಲರೂ ಸೇರಿ ಮೃಷ್ಟಾನ್ನ ಭೋಜನರೇ ಹಾಕಿದ್ರಿ. ಆದ್ರೂ ನಿಮ್ಮ ಏಟು ಮಾತ್ರ ಅಬ್ಬಬ್ಬಬ್ಬಬ್ಬ ಸೂಪರು ಸೂಪರು. ತಾಯಿಗೆ ತಕ್ಕ ಮಗಳು ಭಾರ್ಗವಿ ಅಲ್ಲ. It's okay ಮಗಳೇ, ಸ್ವಾಗತ ತುಂಬಾ ಚೆನ್ನಾಗಿತ್ತಮ್ಮ. ಸ್ವಲ್ಪ ಉಪ್ಪಿನ ಶಾಖ ಒಂದು ಕೊಡ್ತೀಯ ತಾಯಿ?
ಬಾವ ಮಾವ.
ಬಾವಾ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು.
ಪ್ಲೀಸ್ ರುದ್ರ, ನಾನಿವಾಗ ಯಾವ ವಿಷಯದ ಬಗ್ಗೆನೂ ಮಾತಾಡೋ ಸ್ಥಿತಿಲಿಲ್ಲ.
ಅಲ್ಲ ಬಾವಾ, ನಾನು ಮಾತಾಡಕ್ ಬಂದಿರೋದು
ಗೊತ್ತು, ನೀನು ಬಂದಿರೋದು ನಿನ್ನ ಮಗಳ ಬಗ್ಗೆ ಮಾತಾಡಬೇಕು ಅಂತ. ಅದ್ರ ಬಗ್ಗೆ ಯೋಚನೆ ಮಾಡೋ ಪರಿಸ್ಥಿತಿಲೂ ನಾನಿಲ್ಲ.
ನೀವೇ ಈ ತರ ಹೇಳಿದ್ರೆ ಹೇಗ್ ಬಾವಾ? ನಿಮ್ಮ ಮತ್ತೆ ಶಕ್ತಿ ಗೆಳೆತನ ನಂಬ್ಕೊಂಡು ಮದ್ವೆ ಮಾಡ್ಸಿದೀವಿ, ದಯವಿಟ್ಟು
ರುದ್ರ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗಿ ನಿನ್ ಕೆಲಸ ನೀನ್ ನೋಡ್ಕೊಂಡ್ರೆ ನನಗೂ ಒಳ್ಳೇದು, ನಿನ್ಗೂ ಒಳ್ಳೇದು.
ಬಾವಾ ನಮ್ ಕೈ ಬಿಡ್ಬೇಡಿ.
ಏನ್ ಮಾಡ್ತಾ ಇದ್ಯಾ? ಬಿಡು, ಎದ್ದಳು.
ವಿಕ್ಕಿ ಇಲ್ದೆ ನನ್ ಮಗಳು ತುಂಬಾ ನೊಂದ್ಕೊಂಡಿದ್ದಾಳೆ. ಯಾವಾಗ್ಲೂ ರೂಮ್ ಬಾಗ್ಲು ಹಾಕೊಂಡು ಅಳ್ತಾನೆ ಇರ್ತಾಳೆ. ಊಟ ತಿಂಡಿ ಯಾವುದು ಸರಿಯಾಗಿ ಮಾಡ್ತಿಲ್ಲ. ಶಕ್ತಿ ಮನೆಯವರಿಂದ ರಿತು ಮನೆ ತುಂಬಿಸ್ಕೊಳ್ಳೋ ಮಾತೇ ಬರ್ತಿಲ್ಲ. ಇದೆಲ್ಲ ಹೀಗೆ ಮುಂದುವರೆದ್ರೆ ನನ್ ಮಗಳ ಗತಿ ಏನು? ಇದನ್ನೆಲ್ಲ ನೋಡ್ತಿದ್ರೆ ನನಗೆ ತುಂಬಾ ಭಯ ಆಗ್ತಿದೆ.
ನಾನು ಏನ್ ಮಾಡ್ಲಿ ರುದ್ರ?
ವಿಕ್ಕಿ ಜೈಲಲ್ಲಿದ್ದಾನೆ. ಅವನ್ ಜೈಲಲ್ಲಿರೋದಕ್ಕೆ ಕಾರಣ ಈ ಮನೇಲಿ ಇರೋರ್ದೆ ಅಂತ ನಿನಗೂ ಗೊತ್ತು. ಯಾರೋ ಮಾಡಿದ ತಪ್ಪಿಗೆ ನನ್ನ ಶಕ್ತಿ ಸ್ನೇಹ ಕಳಚ್ಕೊಂಡಿದೆ. ಇಂಥ ಸಮಯದಲ್ಲಿ ನಾನು ಯಾವ ಮುಖ ಇಟ್ಕೊಂಡು ಅವ್ರ ಹತ್ರ ಹೋಗಿ ಮಾತಾಡ್ಲಿ ಹೇಳು? ನನ್ನ ಕೈ ಕಟ್ಟಿದೆ ರುದ್ರ, ನಾನೇನು ಮಾಡೋಕ್ಕಾಗಲ್ಲ.
ರುದ್ರತೆ, ಏನಾಯ್ತು? ಯಾಕೆ ಅಳ್ತಿದ್ದೀರಾ?
ಮಗಳ ಜೀವನ ಕಣ್ಮುಂದೆ ಹಾಳಾಗ್ತಿದ್ರು, ಇದನ್ನೆಲ್ಲ ನೋಡ್ಕೊಂಡು ಹೇಗೆ ಸುಮ್ಮನೆ ಇರೋದು?
ನೀವೇನೋ ಮಗಳ ಜೀವನ ಸರಿ ಹೋಗ್ಲಿ ಅಂತ ಮದ್ವೆ ಮಾಡ್ಸಿದ್ರಿ, ಆದ್ರೆ ಮುಂದೆ ನಿಂತು ಮದ್ವೆ ಮಾಡಿದ ಆ ಪುಣ್ಯಾತ್ಮರೇನೆ ಈ ಮನೆ ಜವಾಬ್ದಾರಿನೆಲ್ಲ ಬಿಟ್ಟು ಹೋಗಿದ್ದಾರಲ್ಲ ಅತ್ತೆ. ನೋಡಿ ರುದ್ರತೆ, ರಿತು ನನ್ನ ತಂಗಿ ಇದ್ದ ಹಾಗೆ, ಅವಳ ಜೀವನ ಸರಿ ಮಾಡೋದು ನನ್ನ ಕರ್ತವ್ಯ ಕೂಡ. ಮವ, ನೀವು ಒಂದೇ ಒಂದ್ಸಲ ಹ್ಞೂ ಅಂತ ಹೇಳಿ, ಶಕ್ತಿ ಅಂಕಲ್ ಜೊತೆ ಮಾತಾಡೋ ಜವಾಬ್ದಾರಿ ನಂದು. ರಿತು ಆ ಮನೆ ಸೇರೋ ಹಾಗೆ ಮಾಡ್ತೀನಿ. ನೀವೇನು ಯೋಚನೆ ಮಾಡ್ತಿದ್ದೀರಾ ಅಂತ ನನ್ಗೆ ಗೊತ್ತು ಮಾವ. ಶಕ್ತಿ ಅಂಕಲ್ಗೆ ನಮ್ಮನೆ ಮೇಲೆ ಕೋಪ ಅಂತ ಅಲ್ವಾ? ಅಬ್ಬಬ್ಬ ಅಂದ್ರೆ ಒಂದು ನಾಲ್ಕು ಮಾತು ಬೈತಾರೆ ಅಲ್ವಾ? ಬೈಲಿ ಬಿಡಿ ಮಾವ, ಅವ್ರಿಗಾಗಿರೋ ನೋವಾದ್ರೂ ಚಿಕ್ಕದ ಹೇಳಿ. ಅವ್ರ ಕೋಪ ತೀರಿಸ್ಕೊಳ್ಳೋದು ನನ್ನ ಮೇಲೆ ಅಂತ ನನ್ನ ಹಣೆಯಲ್ಲಿ ಬರ್ತಿದ್ರೆ ನಡೀಲಿ ಬಿಡಿ. ಒಟ್ನಲ್ಲಿ ನಮ್ಮ ರಿತು ಲೈಫು ಸರಿ ಹೋಗ್ಬೇಕು ಅಷ್ಟೆ.
ನೋಡಿದ್ಯಾ ರುದ್ರ, ನೀವ್ಯಾರು ಇವಳನ್ನ ನಂಬಲಿಲ್ಲ, ಆದರೆ ಕಷ್ಟ ಕಾಲದಲ್ಲಿ ಇವಳೇ ನಮ್ಮ ಜೊತೆ ನಿಲ್ತಿದ್ದಾಳೆ. ಸರಿ ಬೃಂದ, ಈ ಮನೆಗೋಸ್ಕರ ನೀನು ಆಗಲೇ ತುಂಬ ಮಾಡಿದ್ಯಾ, ಈಗ ಇನ್ನೊಂದು ಜವಾಬ್ದಾರಿ ತಗೊಂತೀನಿ ಅಂತ ಹೇಳ್ತಿದ್ಯಾ. ಗುಡ್. ರಿತು ಲೈಫ್ನ ನನ್ನ ಒಬ್ಬ ಸೊಸೆ ಹಾಳು ಮಾಡಿದ್ಲು ಅಂತ ದುಃಖ ಪಡ್ತಿದ್ದೆ, ಈಗ ಇನ್ನೊಬ್ಳು ಸೊಸೆ ಅದನ್ನ ಸರಿ ಮಾಡ್ತೀನಿ ಅಂತಿದ್ದಾಳೆ. ಸರಿ, ಅದೇನು ಮಾಡ್ತೀವಿ ಮಾಡು.
ಬೀಗ್ರೆ, ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ, ಏನೇ ಇರಲಿ ನಿಮ್ಮ ನಗು ನಗು ಹೂವಾಗಿ ಬಿಡು ಪುಟ್ಟ ಮಗು ಮಗು, ಅರೆ ದಿಂದಿನ ದಿಂದಿನ ಲಲ ಲಲ.
ಬೀಗ್ರೆ, ಹಿಂಗ್ ನಾವೆಲ್ಲರೂ ಒಟ್ಟಿಗೆ ಕೂತು ಕೈ ತುತ್ತು ತಿನ್ನೋದ್ರಲ್ಲಿರೋ ಸುಖ ಬೇರೆ ಎಲ್ಲೂ ಇಲ್ಲ ನೋಡಿ.
ಹೌದಪ್ಪ, ಹೀಗೆ ಸಣ್ಣ ಪುಟ್ಟ ಖುಷಿಗಳಲ್ಲಿ ನೆಮ್ಮದಿ ಕಂಡ್ಕೊಳ್ತೀವಿ ನಾವು. ಮಾತಾಡ್ತಾ ನಗಾಡ್ತಾ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತೀವಿ, ಇದರಲ್ಲೇ ನಮಗೆ ನೆಮ್ಮದಿ.
ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ನಿಮ್ಮನೇಲಿ ಈ ಥರ ಏನಾದರೂ ವಿಶೇಷ ಇದೆಯಾ ಅರ್ಜುನ್?
ನಮ್ಮನೇಲಿ ಒಂದು ದೊಡ್ಡ ಟೇಬಲ್ ಇದೆ. ಅಲ್ಲಿ ಕೂತು ತಿನ್ನುವಾಗ ನಮ್ಮ ಮಧ್ಯೆ ಇರೋ ಅಂತರನ ಪದೇ ಪದೇ ನೆನ್ಪು ಮಾಡುತ್ತೆ. ನಮ್ಮನೇಲಿ ಒಟ್ಟಿಗೆ ಕೂತು ಜಗಳ ಇಲ್ಲದೆ ಖುಷಿಯಾಗಿ ಊಟ ಮಾಡಿರೋ ದಿನಗಳೇ ಇಲ್ಲ.
ಒಬ್ರು ಇನ್ನೊಬ್ರ ಮೇಲೆ ಇಟ್ಟಿರೋ ಪ್ರೀತಿನೇ ನಿಜವಾದ ಆಸ್ತಿ ಅನ್ನೋದನ್ನ ಮರ್ತು ಐಷಾರಾಮಿ ಜೀವನದಲ್ಲಿ ಮುಳುಗ್ ಹೋಗ್ಬಿಟ್ಟಿದ್ದಾರೆ.
ನಿಜ, ನಮ್ದೇನೋ ದೊಡ್ಡ ಮನೆ, ಆದರೆ ನಮ್ಮ ನಮ್ಮ ನಡುವೆ ಅಷ್ಟೇ ಅಂತರಾನೂ ಇದೆ.
ಇದು ನಿಮ್ಮನೇನೇ ಅಲ್ವಾ ಅರ್ಜುನ್? ನೆಮ್ಮದಿಯಾಗಿ ಊಟ ಮಾಡು.
ಈಗ ಸಮಾಧಾನ ಆಯ್ತಾ? ಇಬ್ರು ಆರಾಮಾಗ್ ಕೂತ್ಕೊಳ್ಳಿ, ಗಡಗಡ ಅಂತ ತಿನ್ನಿ.
ಅಮ್ಮ, ಅರ್ಜುನ್ ಅವ್ರನ್ನ ನೋಡು, ಒಂದ್ ತುತ್ತಿಂದ ತಕ್ಷಣ ಕಣ್ಣಲ್ಲಿ ನೀರ್ ಬಂತು. ಸ್ವಲ್ಪ ಸಾಂಬಾರ್ ಕಡಿಮೆ ಕಲ್ಸು.
ಹಾಗೇನಿಲ್ಲ, ಕರೆಕ್ಟಾಗಿದೆ.
ಅಪ್ಪ ಅಮ್ಮ ಇಷ್ಟೊಂದು ಖುಷಿಯಾಗಿರೋದನ್ನ ನೋಡಿ ತುಂಬಾ ದಿನನೇ ಆಗೋಗಿತ್ತು Partha. Thank you so much.
ನಾನು ಅಷ್ಟೇ, ಮನ್ಸು ತುಂಬ ಊಟ ಮಾಡಿ ವರ್ಷಗಳೇ ಆಗಿತ್ತು. ಇದು ನನಗೂ ಮನೆ ಅಂದರೆ ಅಲ್ವಾ? ನನ್ನ ಮನೆನ ನಾನು ನೆಮ್ಮದಿಯಾಗಿ ಇಟ್ಕೊಳ್ಳೋಕ್ಕೆ thanks ಯಾಕೆ?
ಅರ್ಜುನ್ ಬಂದಮೇಲೆ ನಮ್ಮ ಮನ ನಮ್ಮ ಮನೆ ಎಷ್ಟು ತುಂಬ್ದಂಗಿದೆ ಅಲ್ವಾ?
ಪುಟಿ, ಜೀವನ ಪೂರ್ತಿ ಇವನ್ ಜೊತೆನಲ್ಲಿ ಇರ್ತೀಯಲ್ಲ ನೀನು, ಎಂಥ ಅದೃಷ್ಟವಂತೆ. ಪುಟಿ, ನೀನು ಅಳಿಯನ್ ರೂಪದಲ್ಲಿ ನಮ್ಮ ಮನೆಗೆ ಒಬ್ಬ ಮಗನ್ ಕೊಟ್ಟು.